ಭಾಗ್ಯಕ್ಕ ಅವಸರ್ಲೆ ಬಾರವ, ಮೊದ್ಲ ಹೊತ್ತಾತ, ಬಡ ಬಡ ಬಾ. ಬರಾಕತ್ತ ನಡಿಲೇ, ನಿನಗತೆ ಲಟಪುಟ್ಟು ಅಡ್ಡಾಡಕ್ ಬರುದಿಲ್ಲ ನನಗ. ನಿನಗತೆ ಸಣ್ಣಕೇನ ಕಾಲ್ ಹಿಡ್ಕೊಂಡವ್ ನಾನು. ಅದಕ್ಕ ನೋಡ್ದ ಈಟ ತಿನ್ನ ಅನ್ನೋದು ನಿನಗ. ಹಂಡೆ ಆಗಿವ ಹಂಡೆ, ಎಲ್ಲ ಅಡ್ಡಾಡಕ್ ಬರ್ಬೇಕದ. ಏ ಸುಮ್ ನಡಿಲೇ, ನೀ ತಂದ್ ಹಾಕ್ತೀಯ ನನಗ? ಯಾರು ತಂದ್ ಹಾಕಿದ್ರೆ ಏನ್ ಬಿಡವ ಭಾಗ್ಯಕ್ಕ, ತಿಂದ ದಪ್ಪಾಗುದ್ ನೀನಲ್ಲ ನೋಡಿ ಹಂಗಾಗಿ ಹಂಡೆಯಾಗಿ ಡುಮ್ಮಿ ಡುಮ್ಮಿ. ಈಟ ತಿಂದ ಭಾಳ ಕೆಲಸ ಮಾಡಿದ್ರ ನನಗತೆ ತೆಳ್ಳಗ ಇರ್ತೀವ ನೀನು, ಬಳಕು ಬಳ್ಳಿಗತೆ. ಅದನ್ನ ಬಿಡ್ತಿ, ಊಟಕೊಂಡ ತಿನ್ನೋದು, ಸುಮ್ಮನೆ ಕುಂದ್ರದು ಮನ್ಯಾಗಿದ್ದಾರ ಮೇಲೆ ಬಾಯಿ ಮಾಡ್ಕೋತ ಮತ್ತೆ ಹಿಂಗೆ ದಪ್ಪಾಗಿ ಕೂತ್ ಬಿಡ್ತಿ. ನಾಳೆಯಿಂದ ಇಟ ತಿನ್ನು, ಭಾಳ ಕೆಲಸ ಮಾಡು. ಬಾ ಅವಸರ್ಲಿ ಹೋಗುನು ಬಾರವ, ಮೊದ್ಲ ಹೊತ್ತಾಗೈತಿ. ಅಯ್ಯ ಅಲ್ಲಾಕ್ ನಿಂತೆ ಭಾಗ್ಯಕ್ಕ, ಬಾ ಹೋಗುನು. ಏ ನಾ ಬರೋದಿಲ್ಲ, ನೀ ಒಬ್ಬಕ್ಕೆ ಹೋಗ್ಲಿ. ಏನೋ ಪಾಪ ಇರ್ಲಿ, ಒಬ್ಬಕ್ಕೆ ಅಕ್ಕಾಳು ಕರ್ದಾಳಲ್ಲ ಅಂತ ಬಂದ್ರ ನನಗ ಡುಮ್ಮಿ ಅಂತೇನ? ಅದಕ್ಕೆ ಸಿಟ್ಟು ಮಾಡ್ಕೊಂಡು ಅಲ್ಲಿ ನಿಂತೇನ? ಏ ಬರವ ಬಾ ಹೋಗುನು, ಏನಾತು ಒಂದಿಟ್ಟಂದ್ರೆ ನಿಂದೊಳೆ ಹೆಚ್ಚಿಂದವ ಬಾ. ನಾ ಬರೋದಿಲ್ಲವಾ, ಬೇಕಾದ್ರೆ ನೀ ಒಬ್ಬಕ್ಕೆ ಹೋಗಿ, ನಮ್ಮ ಮನೆಗೆ ಹೋಗ್ಕನ್ ಇತ್ತಾಗ. ನಾವೇನ್ ದೂರ ಬಂದಿಲ್ಲ ಬಾಳ, ಇಲ್ಲೇ ಐತ್ ಮನೆಗೆ ಹೋಗ್ಕನ್. ಏ ಭಾಗ್ಯಕ್ಕ ನಿಂದ್ರ, ನೀ ಹಿಂಗ್ ಸಿಟ್ಟು ಮಾಡ್ಕೊಂಡು ಮನೆಗೆ ಹೋದ್ರ ಸಣ್ಣಕ್ಕೇನ? ಏ ಚಪ್ಪಲ್ ಮಾರಕ್ಕೆ ನಾ ಇದಕ್ಕ ಕರ್ಕೊಂಬಂದೆ ನಾನು ಲಸೆ ಮಾಡಕ? ಏನೋ ಪಾಪ ಇರ್ಲಿ, ಒಬ್ಬಕ್ಕೆ ಅಕ್ಕ ಕರ್ದಾಳ ಅಂತ ದೊಡ್ಡ ಮನಸ್ಸು ಮಾಡ್ಕೊಂಡು ಇದ್ದಿದ್ ಕೆಲಸ ಬಿದ್ದಿದ್ ಕೆಲಸ ಬಿಟ್ಟು ಬಂದ್ರ ಇದನ್ನ ಮಾತಾಡ್ತೀಯನ? ಜಾಡ್ಸೋದಿಲ್ಲ ಒಂದು. ಅಯ್ಯ ಭಾಗ್ಯಕ್ಕ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೋತೀವ? ನಾನು ಸುಳ್ಳು ಹೇಳಿನೇನ? ನೋಡಿ ಹಂಗೆ ಕಾಣ್ತೀನಿ ನೀನು, ಆ ಸಿಂಟ್ಯಾಕ್ಸಿಗೆ ಸೀರೆ ಸುತ್ತಿದಂಗೆ ಕಾಣ್ತೀವ, ಒಂದ್ ತಟಕರ ಚಂದ ಕಾಣ್ತೀಯ ನೀನು. ಅದಕ್ಕೆ ನನಗತೆ ಈಟ ತಿನ್ನ ಭಾಳ ಕೆಲಸ ಮಾಡಿ ತೆಳ್ಳಗ ಬೆಳ್ಳಗ ಬಳಕು ಬಳ್ಳಿಗತೆ ನನಗತೆ ಆದೆ ಅಂದ್ರೆ ಚಂದ ಕಾಣ್ತೀವ ಅಂತ ತಟಕ ಅಂತೇಳಿ ಹೇಳಿನ್ವ ನಾ ಪ್ರೀತಿಯಿಂದ. ನಿನ್ನ ಪ್ರೀತಿ ಹೋದ ಕಸದ ಕಡೆಗೆ ಏರ್ ಯಾವಾಗ ಬೇಕಾಗಿತ್ಲೆ ನಿನ್ನ ಪ್ರೀತಿ? ನಾ ಮಾತ್ರ ಬರುದಿಲ್ಲ ನಿನ್ನ ಸಂಬಂಧ. ನಿನ್ನ ಕೆಲ್ಸಕ್ಕೆ ನಾ ಇದ್ದಿದ್ದ ಕೆಲಸ ಬಿಟ್ಟು ಬ- ಬರೋ ಹರಕತ್ ನನಗೇನು ಬಿದ್ದೈತ್ಲೆ? ನೋಡಾಕ ಒಂದ್ ತಟಕ್ ತೆಳಗದಿ ಅಂತ ನೀನು ನೀನು ದೊಡ್ಡ ತ್ರಿಪುರ ಸುಂದ್ರಿ ಅನ್ಕೊಂಡೇನ ನೀನು? ಬಿಳಿ ಹಂದೆಗಿಲೇ ಬಿಳಿ ಹಂದೆ, ನಿನ್ನ ಮಕ ನೋಡ್ಕೋ ಕನ್ನಡ್ಯಾಗ ಹೋಗಿ ನೀನು ನಡೆತಾಗ. ಮತ್ತೆ ಬಂದಾಳಿಲ್ಲಿ ನಾನು ಬುಟ್ಟಿ ಬಗ್ಗೆನ ಮಾತಾಡಕ್. <laughs> ಭಾಗ್ಯಕ್ಕ ಬ್ಯೂಟಿ ಅದ, ನಿನಗ ಬ್ಯೂಟಿ ಇದ್ರ ಗೊತ್ತಾಕಿತ್ತು ಅದು ಬುಟ್ಟೋ ಬ್ಯೂಟಿನೋ ಅಂತ. ಪಾಪ.
ಯಮ್ಮ, ಎಷ್ಟ್ ಜೋರ್ ಬಡದ್ಲು ಗೊತ್ತನವ್ವ, ಕೆಟ್ಟ ಕೈ ನುಸಾಕತ್ತೈತಿ, ಇಲ್ಲಿ ಬೆನ್ನು ನುಸಾತೈತಿ.
ನಾನಾರ ಏನ್ ಮಾಡ್ಲಪ್ಪ, ನನಗೂ ಸಾಕು ಸಾಕಾಗಿ ಹೋಗೈತಿ. ನಾನು ಬಿಡಿಸ್ಕೊಳಕ್ ಬರ್ಲಿಲ್ಲ, ಅದ ನೋಡ್ದ ನನಗೂ ಕೈ ಕೂತಿಲ್ಲ ಅಂತ ಬರ ಎಟ್ ಕೆಟ್ಟ ನುಸಾಕೈತಿ ನನಗೂ. ನೀನು ಒಂದ್ ತಟ ತಣ್ಣಗ ಕುಂದ್ರಂಗಿಲ್ಲ, ಅಟ್ ಕಾಡ್ತಿ ನೀನು.
ಯಮ್ಮ, ನಾ ಏನು ಮಾಡಿಲ್ ಬೇ, ನಾ ಸಮಾಧಾನ ಅದನ.
ಕೇಳಿ ಅನ ಕೆಟ್ಟ ಸಮಾಧಾನ ಅಧಿಕರೆ, ನಿಮ್ಮ ಅವ್ವಗ ಬುದ್ಧಿಲ್ಲ, ದಮಾ ದಮ ಬಡಿತೈತಿ, ಏನ್ ಮಾಡುದು? ಮಮ್ಮೂಟಿ ಬಾರಪ್ಪ ಇಲ್ಲೇ.
ಬರಂಗಿಲ್ಲ ಹೋಗ್, ನಾ ಬಡ್ದೀನಿ ನನ್ನ.
ಇಲ್ಲ ಇನ್ನೊಮ್ಮೆ ಬಡಿಯಂಗಿಲ್ಲ, ಶಾನೆ ಅಲ್ಲಿನ ಬಾರಕಂದ. ಇನ್ನೊಮ್ಮೆ ಹಂಗೆಲ್ಲ ಕಾಡಬಾರ್ದ ಚಿನ್ನು, ನನಗೂ ಸಿಟ್ಟು ಬಂತಪ್ಪ ನೀ ಕಾಡನ, ಅದಕ್ಕ ಬಡದ್ ಬಿಟ್ನಿ. ಇನ್ನೊಮ್ಮೆ ಬಡಿಯಂಗಿಲ್ಲ ಕಂದ.
ಬರೇ ಬರೇ ಬಡಿತೀನಿ ನನ್ನ. ಮ್ಯಾಗಿ ಮಾಡ್ಕೊಡಂಗಿಲ್ಲ, ಚಾಕ್ಲೇಟ್ ಕೊಡಂಗಿಲ್ಲ.
ಏ ಗೂಗಿ ಮಾರ್ಯವನ, ಮ್ಯಾಗಿ ಏನಂದ್ರ ನಾನ ಗುದ್ದುತ್ತ ಎದಕ್ ತಿಂತಿದ್ದೆ ಅದನ್ನ ಮ್ಯಾಗಿ? ಕಮ್ಮಗ ರೊಟ್ಟಿ ಪಲ್ಯ ತಿಂದ ಅನ್ನ ಸರ ಉಂಡ ಅಡ್ಡಾಡೋದು ಗೊತ್ತಿಲ್ಲ, ಮ್ಯಾಗಿ ಅಂತ ಮ್ಯಾಗಿ. ಇರುವಾಲ್ ತಗ್ ಬಿಡ್ವೆ ಅಮ್ಮ, ಒಂದ್ ತಟಕ ಮಾಡ್ಕೊಡ್ತೀನಿ, ಅಳಾತೈತ್ ಮೊದ್ಲ.
ಯವ್ವ, ಈಟ ಬ್ಯಾಡ ನನಗ, ಬಾಳ್ ಬೇಕು ಮ್ಯಾಗಿ.
ನೋಡ್ದ ಈಟ ಬ್ಯಾಡ ಅಂತ ಮ್ಯಾಗಿ. ನಾವೇನಿರ್ಲಿಲ್ಲ, ಹುಡುಗರು ಕಾಡಿತು ಅಂದ್ರ ದಮಾ ದಮ ಹಾಕ್ತಿದ್ವಿ. ಅಳ್ಳನ ಬಾಯಿ ಮುಸ್ತಿಲ್ಲ ಅಂತ ಒಂದ್ ನಾಲ್ಕು ಹಾಕ್ತಿದ್ವಿ, ಮುಚ್ಲಿಕ್ಕಂತಂದ್ರ ಮುಚ್ಚು ಮಟ ಒಂದ್ ನಾಲ್ಕು ಹಾಕ್ತಿದ್ವಿ. ಈಗೇನಿಲ್ಲ, ಅವೇನ್ ಬೇಡ್ದಾವ ಅದ್ನ. ಮ್ಯಾಗಿ ಅಂದ್ರೆ ಮ್ಯಾಗಿ, ಚಾಕ್ಲೇಟ್ ಅಂದ್ರೆ ಚಾಕ್ಲೇಟ್, ಅವೇನ್ ಬೇಡ್ದಾವ ಅದನ್ನ ಕೈಯಾಗ ಕೊಟ್ಟ ರಮ್ಸುದೀಗ.